ಹತ್ತು ಸಾವಿರ, ಇದು ಇಪ್ಪತ್ತು ಸಾವಿರ. ನೋಟಿನ ರಾಶಿಯೇ, ಬಡವರ ಗೋಣು ಮುರಿತಿಯಲ್ಲ ಏಸಿಯೇ, ನಿನ್ನನ್ನು ಎಂತ ವರ್ಣಿಸಲಿ ಪಿಸಾಚಿಯೇ.
You under arrest, you under arrest.
ತಡ್ರಿ ಅಪ್ಪ, ನನ್ನ ಯಾಕ ಅರೆಸ್ಟ್ ಮಾಡಕ್ ಬಂದೀರಿ? ನಿಮ್ಗೇನ್ ಬೇಕು ಹೇಳ್ರಿ, ಕೊಡ್ತೀನಿ.
ಎಲ್ಲ ಮುದಿನ ಮಗನೇ, ಅಧಿಕಾರಿ ಎಂಬುದು ಕಬರಿಲ್ಲದೆ ನನಗೆ ಹಣದಾಶ ತೋರಿಸಿಯಾ? ಪಿಸಿ, ಅರೆಸ್ಟ್ ಮಾಡ ಇವನನ್ನು.
Yes sir. ತಡ್ರಿ ಅಪ್ಪ, ತಡ್ರಿ ಅಪ್ಪ, ನನ್ನಪ್ಪ ಯಾಕೆ ಹಿಡಿದು ಒಳಗಾಕ್ತ್ರಿ? ನಿಮ್ಮಪ್ಪರು ಬರೋ ತನಕ ತಡ್ರಿ ಒಂದಾಟ, ಎಲ್ಲಾರು ಕೂಡಿ ಹೋಗೋಣಂತ.
ಅವನೊಬ್ಬ ಅವಿವೇಕಿ, ಅವನ ಕೈ ಕೆಳಗೆ ಕೆಲಸ ಮಾಡುವ ನೀನು ಅವಿವೇಕಿ. ಎಲ್ಲ ಮುದಿನ ಮಗನೇ, ಸಾವಿರಾರು ಬಡಪಾಯಿಗಳ ಆಸ್ತಿಯನ್ನು ಹಣದಾಸೆಗೆ ನಮ್ಮಪ್ಪನಂತ ಶ್ರೀಮಂತರ ಕೈಗೆ ಎತ್ತಾಕಿದ್ದಲ್ಲದೆ ಶ್ರೀಮಂತರ ಸೋಪಾನದಲ್ಲಿ ಮೆರೆಯಬೇಕಿದ್ದ ನನ್ನ ಮನೆಯನ್ನು ಕಸಕ್ಕಿಂತ ಕೀಳಾಗಿಸಿ ನಮ್ಮಪ್ಪನ ತಲೆಗೆ ಇಲ್ಲ ಸಲ್ಲದ ವಿಷಬೀಜ ಬಿತ್ತಿ ತಂದೆ ತಂದೆ ಮಗನೆನ್ನುವ ಮಮತೆಯನ್ನು ಅರಿದು ಹಾಕಿ ಬಡವರಿಗೆ ಕಳ್ಳ ಸುಳ್ಳಿನ ಮೋಡಿ ಮಾಡಿ ಕೋಟ ನೋಟಿನ ರಾಶಿಯನ್ನು ಎಸೆದು ಅವರ ಆಶೆಯನ್ನು ನಿಮ್ಮಂತೆ ಮಾಡಿಕೊಂಡ್ರಿ. ಅದೇ ಹಣದಿಂದ ಸೂರ್ಯರ ಸಾಮ್ರಾಜ್ಯ ಕಟ್ಟಿ ಗರತಿಯರನ್ನು ಗಟಾರಕ್ಕೆ ನುಗ್ಗಿದ್ರಿ. ಪಶುಪತಿ, ನಿನ್ನನ್ನು ಸುಮ್ಮನೆ ಬೀಳುವುದಿಲ್ಲ. ಒದ್ದು ಲಾಕಪ್ಪಿ ಹಾಕಿ ನಿನಗೆ ಸರಿಯಾದ ಮಾರ್ಗ ತೋರಿಸ್ತೇನೆ.
ತಡ್ರಿ ಅಪ್ಪ, ನಾನು ಒಬ್ಬ ಯಾಕೆ ಬರ್ಲಿ, ಆ ಭೀಮನ್ ತಗೊಂಡು ಬರ್ತೀನಿ. ಭೀಮ ತಗೊಂಡು ಬರ್ಲಿ ಹೊರಗ, ಆಕಾಶ ಮಾರ್ಗದಿಂದ ಯಮದೂತರು ಬಂದಾರ, ಈಗ ಕರ್ಕೊಂಡು ಹೋಗ್ತಾರ.
ಇವ ಯಾವ ಯಮದೂತನು?
ನಿಮ್ಮ ನಿಮ್ಮಂತ ಕಂತಿನ ಮಕ್ಕಳ ಇಲಾಖೆ ಯಾರನ್ನ ಯಾಕೆ ಕೇಳಬೇಕಲೇ? ಈ ಕನ್ನಡ ನಾಡ ತಾಯಿಯ ಕಾಕಿ ಕವಚ ಹೊಂದಿದ್ದರೆ ಸಾಕು, ನಿಮ್ಮಪ್ಪನಂತರ ಕೂಡ ಇಡೀ ಅಧಿಕಾರಿಯಲ್ಲೇ ಭೀಮಾ. ನಿನ್ನ ಕೊಬ್ಬಿದ ನಿನ್ನ ಕೊಬ್ಬಿದ ದೇಹವನ್ನು ಇಬ್ಬರ ಮಾಡಿಕೊಳ್ಳಬೇಡ. ಒಳ್ಳೆಯ ಮಾತಿನಿಂದ ಈ ಕೋಟ ನೋಟನ್ನು ಎಲ್ಲಿಂದ ತಯಾರಿಸ್ತೀರಿ?
ಅದೆಲ್ಲ ನನಗೆ ಗೊತ್ತಿಲ್ಲ ದಣಿ. ಅದನ್ನೆಲ್ಲ ಕೇಳಕ್ಕೆ ನೀನ್ಯಾರು?
ನಿಮ್ಮಂತ ಸಮಾಜಘಾತಕರನ್ನು ಒತ್ತೊಯ್ಯಲು ಬಂದ ನಾನೊಬ್ಬ ಇನ್ಸ್ಪೆಕ್ಟರ್.
ಇನ್ಸ್ಪೆಕ್ಟರ್?
ಬರೀ ಇನ್ಸ್ಪೆಕ್ಟರ್ ಅಲ್ಲ, ಸಾಹಸ ಸಿಂಹನೆಂಬ ನಾಮಾಂಕಿತಗೊಂಡಿರುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್.
ನಮ್ಮ ದಣಿಗಳ ಮಗನೆಂದು ಸುಮ್ಮನೆ ಬಿಡ್ತಾ ಇದ್ದೀನಿ, ಇಲ್ಲದಿದ್ದರೆ ನನ್ನ ನಿನ್ನ ಎದೆ ಗುಂಡಿಗೆ ಸೀಳಿ ಬಿಡ್ತಿದ್ದ. ಎಚ್ಚರ.
ನನ್ನನ್ನು ಸೀಳಿ ಹಾಕುವ ಬೋಳಿ ಮಗನೇ, ರಾಮ ರಾಜ್ಯವಾಗಿ ರಾಮ ರಾಜ್ಯವಾಗಿ ಮುಂದುವರಿಯಬೇಕಿದ್ದ ಈ ನಮ್ಮ ರಾಜ್ಯವನ್ನು ನಿಮ್ಮಂತ ಡಕಾಯತರ ಹುಟ್ಟಿ ರಾವಣ ರಾಜ್ಯವಾಗಿದೆ. ಕೈ ಚೀಲ ಹಿಡಿಯುವ ಅಧಿಕಾರಿಗಳನ್ನು ಕೈಗೆತ್ತಿಕೊಂಡು ಸುಖ ಸುಖ ಪಡಬೇಕೆಂದಾಗ ಬಣ್ಣ ಬಣ್ಣದ ಹೆಣ್ಣನ್ನು ತರಿಸಿ ನಮ್ಮಪ್ಪನಂತ ಬಂಡ ಶ್ರೀಮಂತರಿಗೆ ಕರತಿಯರನ್ನು ಶಿರಸವಲಿ ಕಚ್ಚಿಸಿದರೆ, ಹಣಕ್ಕಾಗಿ ಬಿಕ್ಕುತ್ತಿರುವ ಬಡವರಿಗೆ ಹಣದಾಶ ತೋರಿಸಿ ಎಂಡ ಸರಾಯಿಯಿಂದ ಒಂದು ದೊಡ್ಡ ಗುಂಪನ್ನು ಕಟ್ಟಿ ನಮ್ಮಪ್ಪನನ್ನು ಬಂಡದಾಟ ಕೇಳಿಸಿಬಿಟ್ರಿ ಭೀಮಾ. ಸರ್ಕಾರದ ಹುಲಿಯಾಗಿ ಬಂದಿರುವ ನನ್ನನ್ನೇ ಗುಂಡಿನಿಂದ ಶಿಳುವಿನಿಂದ ಬಗಳುವ ಬೋಳಿ ಮಗನೇ, ಈಗ ಹೇಳು, ಯಾರ ಗುಂಡಿನಿಂದ ಯಾರ ದೇಹ ಉರುಳಿ ಬೀಳುವುದೆಂದು. ಬಿಸಿ ಅರೆಸ್ಟ್ ಮಾಡ ಇವನನ್ನು.
ಓಕೆ ಸರ್. ಮನೆ ಅನ್ನ ನನ್ನ ಮಾಹಿತಿ ದಣಿ, ಕ್ಷಮಿಸು.
ಬದ್ಮಾಸ್, ಇನ್ನೊಂದು ಸರಿ ನನ್ನ ಮನೆಯ ಅನ್ನ ಉಂಡು ತಂದು ಬೆಳೆದ ದೇಹ ಎಂದು ಇನ್ನೊಂದು ಸಾರಿ ಬೆಳೆದರೆ ನಿನ್ನನ್ನು ಸೀಳಾಕಿ ಬಿಡ್ತೇನೆ. ನಿನ್ನ ದಣಿ ನಾನಲ್ಲ, ನಿನ್ನ ಪಾಲಿನ ಯಮ ನಾನು. ನಿನ್ನ ದಣಿ ಆ ಧರ್ಮೇಂದ್ರ. ನಾನು ಈ ಕನ್ನಡ ನಾಡ ತಾಯಿಯ ಮಗ. ಈ ನಾಡಿನಲ್ಲಿ ಉಂಡ ಮನೆಗೆ ದ್ರೋಹ ಬಗೆನೆಂದು ಚೆಂಡೆತ್ತಿ ಹೇಳಿದರೆ ಅವರನ್ನು ಕಂಡಲ್ಲೇ ಗುಂಡು ಹಾಕಿ ಈ ನಾಡ ತಾಯಿಯ ದ್ವಾರ ಬಾಗಿಲಿಗೆ ನೇಣು ಹಾಕಿ ಬಿಡುತ್ತೇನೆ. ಬಗಳು, ಎಲ್ಲಿದೆ ಆ ನಿನ್ನ ಕೋಡ ನೋಡಿದ ಮನೆ?
ನನಗೆ ಗೊತ್ತಿಲ್ಲ ದಣಿ, ಇವರಿಗೆ ಎಲ್ಲ ದಣಿಗಳಿಗೆ ಗೊತ್ತು ಸಾಬ್ರೆ.
ಪಶುಪತಿ, ನಿಜ ಪ್ರವೃತ್ತಿಯೋ ಇಲ್ಲ ನಿನ್ನ ಕೋಟಿನ ಬಟನ್ ಕ್ಲೋಸ್ ಮಾಡ್ಲು?
ನಾನ್ ನೋಟ್ ಮಾಡವಲ್ರಿ ಅಪ್ಪ, ಗಲಾಟೆ ಆಗದಂಗ ನೋಡ್ಕೊಂಡು ಹೋಗವ ಈ ಮನಿನ.
ಅದನ್ನ ತೋರಿಸ್ತೀಯೋ ಇಲ್ಲ ನಿನ್ನ ಮೈ ಚರ್ಮ ಸುರಿದು ಬಿಡ್ಲು?
ಅದೆಲ್ಲ ದೊಡ್ಡ ದನರಿಗೆ ಗೊತ್ತ್ರಿ.
ಆ ನಿಮ್ಮ ದೊಡ್ಡ ದಣಿ ಎಲ್ಲಿದ್ದಾನೆ?
ಈಗ ಈಗ ಬೆಂಗಳೂರಿಗೆ ಹೋದ್ರಿ.
ಹಾಗಾದರೆ ನೀವು ಮಾಡುತ್ತಿರುವ ಎಲ್ಲ ಹೇಯ ಕಾರ್ಯಗಳನ್ನು ಸರಿಯಾಗಿ ಹೇಳದಿದ್ದರೆ ನಿಮ್ಮ ದೊಡ್ಡ ದಣಿ ಬೆಂಗಳೂರಿಗೆ ಹೋಗಿ ಬರುವಷ್ಟರಲ್ಲಿ ನಿಮ್ಮನ್ನ ಮಂಗಳೂರಿಗೆ ಕಳಿಸಬೇಕಾದ್ರೆ ಜೋಕೆ. ಬಿಸಿ ಇವರಿಬ್ಬರನ್ನು ಒಳಗೋಗಿ ತಗೊಂಡು.
Okay sir.
ಧರ್ಮದ ದಾರಿಯಲ್ಲಿ ಕರ್ಮದ ಹೆಜ್ಜೆ ಇಡುತ್ತಿರುವ ಧರ್ಮೇಂದ್ರ, ನೀನು ನನ್ನ ತಂದೆಯಾದರೂ ಅಂಧನಾಗಿ ನಿನ್ನನ್ನು ಬಿಡುವುದಿಲ್ಲವಂತ ತಿಳಿದುಕೋ. ಈ ನಾಡ ತಾಯಿಯನ್ನು ಅನ್ಯಾಯ ಮಾಡುತ್ತಿರುವುದಲ್ಲದೆ ನಿಷ್ಠಾವಂತ ಅಧಿಕಾರಿ ನಿನ್ನ ಮಗ ಮನೆಯಲ್ಲಿದ್ದರು ಕೋಟ ನೋಟಿನ ವ್ಯವಹಾರ ಕಣ್ಣು ಮುಚ್ಚಿ ಚಲಾಯಿಸೆಂದರೆ ಇದಕ್ಕೆ ಇದಕ್ಕೆ ನಾನು ಕಂಕಣ ಬದ್ಧನಾಗಿ ನಿಲ್ಲದೇ ಬಿಡಲಾರೆ. ನೂರಾರು ಗುಡಿ ಗೋಪುರಗಳ ಕಳಸವನ್ನು ಕದ್ದು ಕಲ್ಮಶ ಮಾಡುತ್ತಿರುವ ಆ ನಿನ್ನ ತಿರುಗ ಕರ್ಮೇಂದ್ರನನ್ನು ಇಂದಿಲ್ಲ ನಾಳೆ ಒದ್ದು ಬುದ್ಧಿ ಕಲಿಸಿ ರಾಜಕೀಯಕ್ಕೆ ಸದ್ದಿಲ್ಲದೆ ನ್ಯಾಯವಾಗಿ ಮುನ್ನುಗ್ಗುತ್ತಿರುವ ಆ ನಿನ್ನ ಮುಂಗಾಲಿಗೆ ನನ್ನ ನ್ಯಾಯದ ಗುಂಡು ಹಾಕಿ ಗರತಿಯರ ಒಲಿಗೆ ಎಂದು ಪ್ರಾಣವನ್ನೇ ನಿಂತಿರುವ ಈ ನಾಡ ತಾಯಿಯನ್ನು ಸತ್ಯವನ್ನು ಎತ್ತಿ ತೋರಿಸಿದ್ದರೆ ನನ್ನ ಹೆಸರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜಯರಾಮನೇ ಅಲ್ಲ.